ಹಾಯ್ ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಸೊ ಇವತ್ತು ನಾನು ಯಾವುದೇ ರೀತಿ ಅಡುಗೆ ಮಾಡ್ತಾ ಇಲ್ಲ. ಸೊ ಏನಪ್ಪ ಅಂತಂದರೆ ನಾನು ಇವತ್ತು ಸ್ಯಾರಿ ಕಲೆಕ್ಷನ್ಸು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹತ್ರ ಯಾವ ರೀತಿ ಬಾರ್ಡರ್ ಸ್ಯಾರಿ ಇದೆ ಅಂತ ಹೇಳಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ನಿಮಗೆ ಯಾವ ಕಲರ್ ಇಷ್ಟ ಆಯಿತು ಅಂತ ಹೇಳಿ ನನಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡಿ, ಆಯಿತಾ? ಸೊ ಈಗ ಸ್ಟಾರ್ಟ್ ಮಾಡೋಣ. ನಿಮಗೆ ಯಾವ ಕಲರ್ ಇಷ್ಟ ಆಗಿದೆ? ಸೊ ಯಾಕಂದರೆ ಇವಾಗ ವರಮಹಾಲಕ್ಷ್ಮಿ ಹಬ್ಬ ಮತ್ತು ತುಂಬ ಹಬ್ಬ ಬರ್ತಾ ಇದೆ ಅಲ್ಲ, ಸೊ ನಿಮಗೂ ಒಂದು ಐಡಿಯಾ ಬರುತ್ತೆ, ನಾವು ಈ ರೀತಿ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಿಮ್ಗೊಂದು ಐಡಿಯಾ ಬರುತ್ತೆ. ಸೊ ಅದಕ್ಕಾಗಿ ನಾನು, ನಮ್ಮ ಚೀಕು ತುಂಬ ತರಲೆ ಮಾಡ್ತಿದ್ದಾಳೆ, ಬಾಲಲ್ಲಿ ಆಟ ಆಡ್ತಿದ್ದಾಳೆ, ಅದಕ್ಕೆ ನೋಡ್ತಾ ಇದ್ದೀನಿ. ಸೊ ಹಾಗಾಗಿ ನಾನು ಕಲೆಕ್ಷನ್ಸು ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ನನಗೆ ತುಂಬ ಇಷ್ಟ ಇದು. ಏನು ಗೊತ್ತಾ, ಇದು ಎಲ್ಲನೂ ಅಲ್ಲ, ಸೊ ಏನಂತೀವಿ, ಆರೆಂಜು ಅಲ್ಲ, ಆ ರೀತಿ ಕಲರ್ ಇದೆ. ಇದು ಯಾಕೆ ತುಂಬ ಇಷ್ಟ ಅಂತ ಹೇಳಿದ್ರೆ ನನ್ನ ಮದುವೆ ಸ್ಯಾರಿ ಇದು. ನನ್ನ ತಾಯಿ ಮನೆಯಲ್ಲಿ ನನಗೆ ರಿಸೆಪ್ಷನ್ಗೆ ಅಂತ ಹೇಳಿ ಈ ಸ್ಯಾರಿನ ಸಿಂಪಲ್ ಆಗಿ ನೋಡಿ, ಸಣ್ಣ ಬಾರ್ಡ್ರ್ ಇದೆ, ಸಿಂಪಲ್ ಆಗಿ ಕೊಡಿಸಿದ್ರು. ಸೊ ಅವಾಗ ಇನ್ನೊಂದು ಸ್ವಲ್ಪ ಅರಿಶಿನ ಎಲ್ಲ ಹಚ್ಚಿರ್ತಾರಲ್ಲ, ಸ್ವಲ್ಪ ದಪ್ಪ ಇದೆ. ಸೊ ಹಾಗಾಗಿ ಬ್ಲೌಸ್ ನನಗೆ ಅದು ಸ್ವಲ್ಪ ಟೈಟ್ ಇದೆ, ಎತ್ತಿಟ್ಬಿಟ್ಟಿದ್ದೀನಿ. ಸೊ ಈ ಸ್ಯಾರಿ ಒಂದು ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ನನಗೆ ಯಾವ ಸೀರೆ ಒಪ್ಪುತ್ತೆ ಅಂತ ಹೇಳಿ ನೀವು ಕಮೆಂಟ್ ಮಾಡಿ ತಿಳಿಸಿ. ಸೊ ನೋಡಿ, ಇದು ಹಾಗೆ ಬ್ಲೂ ಕಲರ್ ಸ್ಯಾರಿ, ಬಾರ್ಡರ್ ಬಂದ್ಬಿಟ್ಟು ಪಿಕಾಕ್, ಸಾರಿ ಪಿಕಾಕ್ ಅಲ್ಲ, ಆ ಮದುವೆ ರೀತಿ ಡಿಸೈನ್ಸ್ ಕೊಟ್ಟಿದ್ದಾರೆ. ಇದು ಆ್ಯಕ್ಚುಲಿ ನನ್ನ ತಂಗಿ ನನಗೆ ಕೊಡಿಸಿದ್ದು ಸ್ಯಾರಿ. ನನ್ನ ತಂಗಿ ನನಗೆ ಕೊಡಿಸಿದ್ದು, ತುಂಬ ಇಷ್ಟ ಆಯಿತು ನನಗೆ ಈ ಸ್ಯಾರಿ. ಸೊ ಇದು ಯಾವುದೋ ಒಂದು ಹಬ್ಬಕ್ಕೆ ಹಾಕ್ಕೊಂಡಿದ್ದೆ. ತುಂಬ ಅಂದರೆ ತುಂಬ ಸ್ಯಾರೀಸ್ ಇದ್ದಾವೆ, ರಿಯಲಿ ಹಾಕ್ಕೊಳ್ಳಿಕ್ಕೆ ಟೈಮೇ ಸಿಗಲ್ಲ ನನಗೆ. ಇದು ಒಂದು ಸ್ಯಾರಿ. ಇದು ಬಂದ್ಬಿಟ್ಟು ಇದು ನನಗೆ ರಿಯಲಿ ಸ್ಪೆಷಲ್ ಸ್ಯಾರಿ ಇದು. ಎಂತಕ್ಕೆ ಗೊತ್ತಾ, ಇದು ನನ್ನ ಹಸ್ಬೆಂಡು ನನ್ನ ಮದುವೆಗೆ ಕೊಡಿಸಿರೋ ಸ್ಯಾರಿ. ಅವ್ರ ಮನೇಲಿ ರಿಸೆಪ್ಷನ್ಗೆ ಅಂತ ಹೇಳಿ ಕೊಡಿಸಿರೋ ಸ್ಯಾರಿ. ನನ್ನ ಫೇವ್ರೆಟ್ ಸ್ಯಾರಿ ಇದು. ಆ್ಯಕ್ಚುಲಿ ರಿಯಲಿ ನನಗೆ ತುಂಬ ಇಷ್ಟ ಈ ಸ್ಯಾರಿ. ಸೊ ಈ ಸ್ಯಾರಿನೂ ನಿಮಗೆ ನೋಡಿ ಚೆನ್ನಾಗಿದೆ ಅಲ್ವಾ, ಬಾರ್ಡ್ರು ಲುಕ್ ಚೆನ್ನಾಗಿದೆ. ಮತ್ತು ನೋಡಿ, ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಗಿದೆ ಈ ಸ್ಯಾರಿನೂ ನನಗೆ. ಆ ಬಾರ್ಡರ್ ಸ್ಯಾರೀಸ್ ಆ್ಯಕ್ಚುಲಿ ಎಲ್ಲ ತೋರಿಸ್ತಾ ಇದ್ದೀನಿ ಇವತ್ತು ನಾನು ವಿಡಿಯೋದಲ್ಲಿ. ಯಾವುದೇ ರೀತಿ ನಾನು ಸಿಂಪಲ್ ಸ್ಯಾರೀಸ್ ತೋರಿಸ್ತಾ ಇಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ಇವಾಗೆಲ್ಲ ತಗೋತಿರ್ತಾರಲ್ವ, ಸೊ ನಿಮ್ಗೊಂದು ಐಡಿಯಾ ಬರುತ್ತೆ ಅಂತ ಹೇಳಿ ಅಷ್ಟೇ. ಇದು ಅಷ್ಟೇ ಕಾಟನ್ ಟೈಪೇ, ಸಿಲ್ಕ್ ಕಾಟನ್ ಅಂತಾರೆ ನೋಡಿ, ಆ ರೀತಿ ಸ್ಯಾರಿ ಇದು. ಇದು ಲೈಟ್ ಪಿಂಕ್ ಬರುತ್ತೆ ನೋಡಿ, ಲೈಟ್ ಪಿಂಕ್ ಬರುತ್ತೆ. ಸೊ ಇದು ಬಂದ್ಬಿಟ್ಟು ಸಿಮೆಂಟ್ ಕಲರ್ ಅಂತ ಹೇಳ್ತೀವಲ್ಲ, ಸೊ ಆ ಕಲರು ಇದು. ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಹೇಳಿ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ನನಗೆ ಯಾವ ಸೀರೆ ಚೆನ್ನಾಗಿ ಒಪ್ಪುತ್ತೆ ಅಂತ ಹೇಳಿ ಸಹ ನೀವು ಕಮೆಂಟ್ ಮಾಡಿ ತಿಳಿಸಿ. ಇದು ಬಂದ್ಬಿಟ್ಟು ಗ್ರೀನ್ ಕಲರ್ ಸ್ಯಾರಿ. ಇದು 2 ಇಯರ್ ಬ್ಯಾಕ್ ತೊಗೊಂಡಿರೋ ಸ್ಯಾರಿ ಇದು. ನನ್ನ ಮದುವೆ ಸ್ಯಾರಿ ಬಂದ್ಬಿಟ್ಟು ನನಗೆ 14 ವರ್ಷ ಆಗಿದೆ ಮದುವೆ ಆಗಿ. ಸೊ 14 ವರ್ಷದ ಸ್ಯಾರಿ ಅದು ನಾನು ಆಗಲೇ ಇಟ್ಟಿದ್ದೀನಿ, ಚೆನ್ನಾಗಿದೆ. ಮಕ್ಕಳಿಗೆ ಯೂಸ್ ಆಗುತ್ತಲ್ಲ, ಸೊ ಮಕ್ಳಿಗೆ ಯೂಸ್ ಆಗುತ್ತೆ ಅನ್ನೋದಕ್ಕಿಂತ ಮಕ್ಕಳು ಇಷ್ಟಪಡ್ತಾರೆ, ನಮ್ಮಮ್ಮಿ ಆ ಮದುವೆ ಸ್ಯಾರಿ ಇದು ಅಂತ ಹೇಳಿ ಇಷ್ಟಪಡ್ತಾರೆ. ನಮಗೂ ಒಂದು ಆಸೆ ಇರುತ್ತೆ ನಮ್ಮ ಮದುವೆ ಸ್ಯಾರಿ ಅಂತ ಹೇಳಿ. ಇದು ಆ್ಯಕ್ಚುಲಿ ನೋಡಿ ಪಿಂಕ್ ಬಂದಿದೆ. ರಿಯಲಿ ತುಂಬ ಚೆನ್ನಾಗಿರುತ್ತೆ ಈ ಸ್ಯಾರಿ ಹಾಕ್ಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ. ಇದು 2 ಇಯರ್ ಬ್ಯಾಕ್ ತೊಗೊಂಡಿದ್ದು. ನನ್ನ ತಂಗಿ ಮದುವೆಯಲ್ಲಿ ನಾನು ಇದನ್ನು ಹಾಕ್ಕೊಂಡಿದ್ದೆ. ಈ ಸ್ಯಾರಿ ತುಂಬ ಜನನೂ ಸಹ ಒಂದು 2 ಮೆಂಬರ್ಸ್ ಈ ಸ್ಯಾರಿನ ಹಾಕ್ಕೊಂಡಿದ್ದಾರೆ. ಸೊ ಇದು ಒಂದು ಆ್ಯಕ್ಚುಲಿ ಎಲ್ಲ ಬಾರ್ಡರ್ ಸ್ಯಾರೀಸೇ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಇದು ಯಾವ ಕಲರ್ ಹೇಳಿ? ಇದ್ರ ಕಲರ್ ನಂಗೆ ಅಷ್ಟೊಂದು ಐಡಿಯಾ ಇಲ್ಲ, ಬಟ್ ಸಿಲ್ವರ್ ಕಲರು ಬಂದಿದೆ ಬಾರ್ಡರ್ ಎಲ್ಲ. ಇದು ತುಂಬ ಲುಕ್ ಆಗಿದೆ. ಇದು ನಾನು ಅಣ್ಣನ ಮನೆಗೆ ಗೃಹ ಪ್ರವೇಶಕ್ಕೆ ಅಂತ ಹೇಳಿ ಹಾಕ್ಕೊಂಡು ಹೋಗಿದ್ದೆ. ಸೊ ಇದರಲ್ಲೂ ಈ ಸ್ಯಾರಿನೂ ಅಷ್ಟೇ ತುಂಬ ಜನ ಇಷ್ಟಪಟ್ಟರು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನನ್ನ ಸ್ಯಾರೀಸು ತುಂಬ ಜನ ಇಷ್ಟಪಡ್ತಾರೆ. ಅದರಲ್ಲಿ ನಾನು ಬ್ಲೌಸಸ್ಸು ಸ್ವಲ್ಪ ಡಿಸೈನ್ಸ್ ಆಗಿ ಹೊಲಿಸ್ತೀನಿ. ಸೊ ಅದು ಸಹ ತುಂಬ ಇಷ್ಟಪಡ್ತಾರೆಲ್ಲ. ಸೊ ಇದು ಅಷ್ಟೇ ನನಗೆ ರಿಯಲಿ ತುಂಬ ಇಷ್ಟ. ಪ್ಯೂರ್ ಕಾಟನ್ ಸ್ಯಾರಿ ಇದು. ಇದು ಅಷ್ಟೇ ನನ್ನ ತಂಗಿ ನನಗೆ ಕೊಡಿಸಿರುವಂತಹ ಸ್ಯಾರಿ ಇದು. ನನಗೆ ಕಾಟನ್ ಸ್ಯಾರಿ, ಸಾಫ್ಟ್ ಕಾಟನ್ ಇಷ್ಟ ಅಂತ ಹೇಳಿ ಅವಳು ನನಗೆ ಕೊಡಿಸಿದ್ಲು. ಇದು ರಿಯಲಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ ಸ್ಯಾರಿ. ಆ್ಯಕ್ಚುಲಿ ಇದು ಯಾವುದೋ ಒಂದು ಫೋಟೋಸಲ್ಲಿ ಹಾಕ್ಕೊಂಡಿದ್ದೀನಿ ಅಂತ ಅನ್ಕೋತೀನಿ. ಅದ್ರ ಬ್ಲೌಸಸ್ಸು ಇದೆ, ತೋರಿಸ್ಬಿಡ್ತೀನಿ. ಹಾಂ ನೋಡಿ, ಇದು ಬಂದ್ಬಿಟ್ಟು ಅದ್ರ ಬ್ಲೌಸ್ ಇದು. ಇದು ಈ ರೀತಿ ಬ್ಯಾಕ್ ಡಿಸೈನ್ ಮಾಡಿಸಿದ್ದೀನಿ, ತುಂಬ ಚೆನ್ನಾಗಿದೆ ಇದು. ಇದು ತುಂಬ ಚೆನ್ನಾಗಿದೆ. ಸೊ ಇದು ಬಂದ್ಬಿಟ್ಟು ಅದರ ಬ್ಲೌಸು. ಹಾಂ, ಇದು ಅಷ್ಟೇ. ಸ್ಯಾರೀಸು ಮಡ್ಚ್ಲಿಕ್ಕೆ ಟೈಮ್ ಇದ್ದಿಲ್ಲ ಫ್ರೆಂಡ್ಸ್, ಹೆಂಗಂದರೆ ಹಾಗೆ ಇಟ್ಬಿಟ್ಟಿದ್ದೀನಿ. ಇದು ನೋಡಿ ಬಾರ್ಡ್ರೆಲ್ಲ ಮಡ್ಚ್ಬಿಟ್ಟಿದೆ. ಈ ಸ್ಯಾರಿನೂ ಅಷ್ಟೇ ಕನಕಾಂಬ್ರ ಕಲರು ರಿಯಲಿ ನನಗೆ ತುಂಬ ಇಷ್ಟ ಆಗಿದೆ, ನನಗೆ ತುಂಬ ಚೆನ್ನಾಗಿ ಒಪ್ಪುತ್ತೆ ಅಂತ ಹೇಳಿ ತುಂಬ ಜನ ಹೇಳ್ತಿರ್ತಾರೆ. ಇದನ್ನು ನೋಡಿ ಡಾರ್ಕ್ ಗ್ರೀನ್ ಬಂದಿದೆ, ಡಾರ್ಕ್ ಗ್ರೀನು ಬಂದಿದೆ ಇದಕ್ಕೆ, ತುಂಬ ಚೆನ್ನಾಗಿದೆ ಇದನ್ನು ಸಹ. ನಿಮಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ಹೇಳಿ ಪ್ಲೀಸ್ ಕಾಮೆಂಟ್ ಮಾಡಿ ಆಯಿತಾ. ಸೊ ಅದರಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆಯ್ತಂದರೆ ಕಲರ್ಸಲ್ಲಿ ತೊಗೊಳ್ಳಿ. ಇದು ಅಷ್ಟೇ ಪ್ಯೂರ್ ಕಾಟನ್ ಸ್ಯಾರಿ ಇದು. ಇದು ಮೋಸ್ಟ್ಲಿ ನಿಮಗೆ ರೇಟ್ ಕೇಳಿದರೆ ನಿಜವಾಗ್ಲೂ ಇದಾಗ್ತೀರಾ. ಇದು ನೋಡಲಿಕ್ಕೆ ಎಷ್ಟು ಸಿಂಪಲ್ ಆಗಿದೆ. ಇದು ಬಂದ್ಬಿಟ್ಟು 1500 ಏನೋ ಸ್ಯಾರಿ ಇದು. ಅಷ್ಟು ಮೈಸೂರು ಸಿಲ್ಕ್ ಟೈಪೇ ಇದು, ಸ್ವಲ್ಪ ಸಾಫ್ಟ್ ಕಾಟನ್ನು, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ಯಾರಿ. ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಆರೆಂಜ್ ಕಲರ್ ಸ್ಯಾರಿ ಆಗಿರುತ್ತೆ ಇದು.
ಹಾಂ, ಇದು ನೋಡಿ ಪ್ಯೂರ್ ರೇಷ್ಮೆ. ಇದು ಬಂದ್ಬಿಟ್ಟು ಪ್ಯೂರ್ ರೇಷ್ಮೆ ಸ್ಯಾರಿ. ಇದು ಬಂದ್ಬಿಟ್ಟು 4000, 4500 ಏನೋ ಬಂದಿದೆ. ಸೊ ಇದು ತಗೊಂಡು ನಾನು ಆ್ಯಕ್ಚುಲಿ ಒಂದು 6 ಇಯರ್ ಆಗಿರಬೇಕು ಅನ್ಕೋತೀನಿ. ನಮ್ಮ ಸಿಸ್ಟರ್ ಮ್ಯಾರೇಜ್ ಅಂತ ಹೇಳಿ ನಾನು ಇದು ನನಗೆ ತುಂಬ ಇಷ್ಟ ಆಗಿ ತೊಗೊಂಡಿರುವಂಥ ಸ್ಯಾರಿ ಇದು ಪ್ಯೂರ್ ರೇಷ್ಮೆ. ನನಗೆ ಆ್ಯಕ್ಚುಲಿ ಈ ರೀತಿ ಬಾರ್ಡರ್ಸ್ ನನಗೆ ತುಂಬ ಇಷ್ಟ ಆಗುತ್ತೆ ಸ್ಯಾರೀಸಲ್ಲಿ. ನನ್ನ ಸ್ಯಾರೀಸು ತುಂಬ ಈ ರೀತಿ ಬಾರ್ಡರ್ಸ್ನ ನೋಡಿ ಇಷ್ಟಪಡ್ತೀನಿ. ನೋಡಿ, ಸ್ಯಾರಿ ಕುಚ್ಚು ಬಂದ್ಬಿಟ್ಟು ಇದು ಆ್ಯಕ್ಚುಲಿ ಸ್ಯಾರಿ ಕುಚ್ಚಸ್ಸು ಇದು ಹಾಕ್ಸಿರೋದಲ್ಲ ನಾನು, ಕೈ ಹ್ಯಾಂಗಲ್ಲಿ ಹಾಕ್ಸಿರೋದಲ್ಲ, ಮಿಷನ್ನಲ್ಲಿ ನಾವೇ ತಗೊಬಂದು, ನಂದು ಮಿಷನ್ ಇದೆ ಮನೇಲೆ, ಸೊ ಮಿಷನಲ್ಲಿ ಹೊಲ್ಕೊಂಡಿರುವಂತಹದ್ದು ಇದು. ನಿಮಗೆ ಯಾವುದು ಇಷ್ಟ ಆಯಿತು ಅಂತ ಹೇಳಿ. ಇದು ಕಲರು ಚೆನ್ನಾಗಿದೆಲ್ಲ. ಆ್ಯಕ್ಚುಲಿ ನನ್ನ ಹತ್ರ ಜಾಸ್ತಿ ಪಿಂಕ್ ಕಲರ್ಸೇ ಇದೆ ನೋಡಿ, ಪಿಂಕು ಆರೆಂಜು ಈ ಥರನೇ ಇದೆ ಜಾಸ್ತಿ. ಸೊ ಇದು ಒಂದಾಯಿತು. ಟೋಟಲ್ ಎಷ್ಟು ಸ್ಯಾರಿ ಇದೆ ಮತ್ತೆ ಲೆಕ್ಕ ಮಾಡೋಣ. ಇದು ಬಂದ್ಬಿಟ್ಟು ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿರುವಂಥ ಸ್ಯಾರಿ. ಚೆನ್ನಾಗಿದೆ ಅಲ್ವಾ? ಬಾರ್ಡ್ರು ಸ್ವಲ್ಪ ಲಾಂಗ್ ಇದೆ ನೋಡಿ, ಇಷ್ಟಿದೆ, ಬಟ್ ಓಕೆ, ಚೆನ್ನಾಗಿದೆ ಸ್ಯಾರಿ ಇದು. ನನಗೆ ಇದು ಇಷ್ಟ ಆಗಿದೆ. Green colour saree and red colour ಇದು. ನನ್ನ ಹತ್ರ ರೆಡ್ ಯಾವುದೂ ಇದ್ದಿಲ್ಲ, ಸೊ ಹಾಗಾಗಿ ಅಮ್ಮನಿಗೆ ಉಡ್ಸಿದ್ದೆ. ಇದು ತುಂಬ ಚೆನ್ನಾಗಿ ಕಾಣಿಸಿತ್ತು ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬ. ಸೊ ಹಬ್ಬ ಎಲ್ಲ ಯಾರು ಇಷ್ಟು ಗ್ರ್ಯಾಂಡಾಗಿ ಮಾಡ್ತೀರಾ ಹೇಳಿ? ನಾನು ತುಂಬ ಸಿಂಪಲ್ಲು ವಿಡಿಯೋ ಮಾಡಿ ತೋರಿಸ್ತೇನೆ ನಾನು. ಇದು ನೋಡಿ, ನನ್ನ ತಂಗಿ ನನಗೆ ಕೊಡಿಸಿದ್ದು ಅಂತ ಸ್ಯಾರಿ ಇದನ್ನು ಸಹ. ಇದು ಮೊನ್ನೆ ರೀಸೆಂಟಾಗಿ ಎಲ್ಲಿಗೋ ಹೋಗಿದ್ದೆ, ಹಾಕ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಕಾಣ್ತಿತ್ತು. ಹಾಗಾಗಿ ಇನ್ನೂ ಪಿನ್ನು ಸಹ ತೆಗ್ದಿಲ್ಲ, ಹಾಗೆ ಇಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇದನ್ನು ಲುಕ್ಕಾಗಿ ಕಾಣಿಸ್ತಿತ್ತು. ನನ್ನ ಇನ್ಸ್ಟಾ ಫಾಲೋವರ್ಸ್ಗೆ ಗೊತ್ತಿರುತ್ತೆ, ನಾನು ಆಲ್ಮೋಸ್ಟ್ ಇನ್ಸ್ಟಾದಲ್ಲಿ ನಾನು ಪೋಸ್ಟ್ ಮಾಡ್ತಾ ಇರ್ತೀನಿ, ಡೈಲಿ ಹಾಕ್ಕೊಳ್ಳೋದು ಆ ಫೋಟೋಸ್ ಎಲ್ಲ ನಾನು ಆ್ಯಕ್ಚುಲಿ ಪೋಸ್ಟ್ ಮಾಡ್ತಾ ಇರ್ತೀನಿ, ಸೊ ಗೊತ್ತಿರುತ್ತೆ. ಹಾಂ, ಇದು ಅಷ್ಟೇ ನೋಡಿ. ಈ ಬ್ಲೌಸ್ ಅಂತೂ ಹೇಳಲೇಬೇಕು ನಿಮಗೆ. ನಾನು ಕಾಲರ್ ಆ್ಯಕ್ಚುಲಿ ತುಂಬ ಕಲರ್ ಇಟ್ಟು ಹೊಲಿಸ್ತೀನಿ, ನನಗೆ ತುಂಬ ಇಷ್ಟ. ನನ್ನ ಮಕ್ಕಳು ಸ್ಕೂಲ್ ಮ್ಯಾಮ್ಸ್ ಎಲ್ಲ ಕೇಳ್ತಿರ್ತಾರೆ, ಎಲ್ಲಿ ಹೊಲಿಸ್ತೀರಾ, ತುಂಬ ಚೆನ್ನಾಗಿ ಹೊಲಿಸಿದೆ ಅಂತ. ತುಂಬ ಚೆನ್ನಾಗಿದೆ, ಕಾಲರ್ ನೆಕ್ ಇಟ್ಟು ಹೊಲಿಸಿದ್ದೆ ನಾನಿದು. ರಿಯಲಿ ತುಂಬ ಚೆನ್ನಾಗಿತ್ತು ನನಗೆ ಇದು, ತುಂಬ ಚೆನ್ನಾಗಿ ಹೋಗ್ತಾ ಇತ್ತು. ಇದು ಪಿಂಕ್ ಬಂದ್ಬಿಟ್ಟು ಇದು ಕಾಂಬಿನೇಷನ್ ಆಗಿ ಗ್ರೀನ್ ನೋಡಿ, ಚೆನ್ನಾಗಿದೆ ಅಲ್ವಾ? ರಿಯಲಿ ತುಂಬ ಲುಕ್ಕೆಟಾಗೂ ಇತ್ತು ಇದು. ಆ್ಯಕ್ಚುಲಿ ಇದು ಅಷ್ಟೇ, ಇನ್ಸ್ಟಾದಲ್ಲಿ ಹೇಳ್ದಲ್ವ, ನೋಡಿರೋರಿಗೆ ಗೊತ್ತಿರುತ್ತೆ. ರೀಸೆಂಟ್ಲಿ ನಮ್ಮ ನಾದಿನಿ ಮನೆಯಲ್ಲಿ ಫಂಕ್ಷನ್ ಇತ್ತು, ಸೊ ಆ ಫಂಕ್ಷನ್ಗೆ ನಾನು ಈ ಸ್ಯಾರಿನ ಹಾಕ್ಕೊಂಡಿದ್ದೆ. ಹಾಂ, ಇದ್ರ ಬಗ್ಗೆ ನಾನು ನೆಕ್ಸ್ಟ್ ಹೇಳ್ತೇನೆ ಆಯಿತಾ. ಇದು ರಿಯಲಿ ಸ್ಪೆಷಲ್, ಯಾಕೆ ಗೊತ್ತಾ, ನೆಕ್ಸ್ಟ್ ಹೇಳ್ತೇನೆ ನಾನು ಇದ್ರ ಬಗ್ಗೆ. ಇದು ಬಂದ್ಬಿಟ್ಟು ಈರುಳ್ಳಿ ಕಲರ್, ಈರುಳ್ಳಿ ಇರುತ್ತಲ್ವ, ಸೊ ಆ ಕಲರು. ಇದ್ರ ಬಗ್ಗೆನೂ ಅಷ್ಟೇ ಹೇಳಲೇಬೇಕು. ಇದು ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿದ್ದು. ಇದು ಪ್ರೈಸ್ ಎಷ್ಟಿರ್ಬೋದು ಗೆಸ್ ಮಾಡಿ. ಹೆಸರು ಅಂತ ಹೇಳ್ತೇನೆ ನಾನು, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೇನೆ. ಇನ್ನು ನೆಕ್ಸ್ಟ್ ಸಿಂಪಲ್ ಸ್ಯಾರೀಸ್ ಎಲ್ಲ ತೋರಿಸ್ತೇನೆ. ಇದು ರಿಯಲಿ ತುಂಬ ಚೆನ್ನಾಗಿದೆ, ಕಲರು ಕಾಂಬಿನೇಷನ್ ಆಗಿ ಸಹ ತುಂಬ ಚೆನ್ನಾಗಿದೆ. ಇದು ಪ್ರೈಸ್ ಬಂದ್ಬಿಟ್ಟು ನಿಮಗೆ ಕಾಯಿಸೋದು ಬೇಡ, ಹೇಳೇ ಬಿಡ್ತೀನಿ ಪ್ರೈಸು. 2500 ಸ್ಯಾರಿ ಇದು. ನನಗೆ ತುಂಬ ಇಷ್ಟ ಆಗಿದೆ, ಬಟ್ ಸಾಫ್ಟಾಗೂ ಇದೆ. ಯಾವ ರೀತಿ ಉಟ್ಕೊತೀರೋ ಅದೇ ರೀತಿಯೇ ಇರುತ್ತೆ. ಸೊ ನಾನು ಆ್ಯಕ್ಚುಲಿ ನನ್ನ ಹತ್ರ ಇರೋ ಸ್ಯಾರೀಸ್ ಇವಾಗ ಬಾರ್ಡ್ರ್ ಸ್ಯಾರಿ ತೋರಿಸ್ತಾ ಇರೋದೆಲ್ಲ ನನ್ನ ಹತ್ರ 2000, 2500, 3000, 4000 ಎಲ್ಲ ಇದೆ. ಯಾವುದು ಕಡಿಮೆ ಪ್ರೈಸಲ್ಲಿಲ್ಲ. ಇದು ನೋಡಿ, ಉಲ್ಟಾ ಹಾಕ್ಬಿಟ್ಟಿದ್ದೀನಿ ಸ್ಯಾರಿ. ಇದು ತಗೊಂಡು ಆ್ಯಕ್ಚುಲಿ ತುಂಬ ವರ್ಷನೇ ಆಗಿದೆ, ಒಂದು 5 ವರ್ಷ, 5 ವರ್ಷಕ್ಕಿಂತ ಇನ್ನೂ ಜಾಸ್ತಿನೇ ಆಗಿದೆ. ಸೊ ಇದು ಉಲ್ಟಾ ಇರೋದ್ರಿಂದ ನಿಮಗೆ ಅಷ್ಟು ಲುಕ್ ಕಾಣಿಸಲ್ಲ. ಇದು ತುಂಬ ಚೆನ್ನಾಗಿದೆ ಇದು ಸ್ಯಾರಿ ಅಷ್ಟೇ. ಬಾರ್ಡ್ರೆಲ್ಲ ನೋಡಿ ಎಷ್ಟು ಲುಕ್ ಆಗಿದೆ ಅಂತ ಹೇಳಿ. ಆ ಕಾಂಬಿನೇಷನ್ನು ಇಷ್ಟ ಆಯಿತು ನನಗೆ. ರಿಯಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಕುಚ್ಚು ಬಂದ್ಬಿಟ್ಟು ನಾನೇ ಹಾಕಿದ್ದು ಫ್ರೆಂಡ್ಸ್, ಚೆನ್ನಾಗಿದೆ ಅಲ್ವಾ? ಇದು ನೋಡಿ, ಕುಚ್ಚು ನಾನೇ ಹಾಕಿದ್ದು ಇದರದ್ದು, ತುಂಬ ಚೆನ್ನಾಗಿತ್ತು. ನನಗೆ ಇಷ್ಟ ಆಯಿತು. ಸಿಂಪಲ್ಲಾಗಿ ಹಾಕ್ಕೊಂಡೆ ಅಷ್ಟೇ. ನನಗೆ ಏನು ಗೊತ್ತಾ, ನೋಡಿದ ತಕ್ಷಣ ಲುಕ್ಕಾಗಿರಬೇಕು ಅಷ್ಟೇ. ಎವ್ವಿ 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 ನನಗೆ ರಿಯಲಿ ಇಷ್ಟ ಆಗಲ್ಲ. ಸೊ ನಾನು ಸ್ಯಾರಿ ಕಲೆಕ್ಷನ್ಸ್ ಹೇಳ್ತಾ ಹೋದರೆ ರಿಯಲಿ ಟೈಮೇ ಸಾಕಾಗಲ್ಲ, ಟೈಮ್ ರನ್ ಆಗುತ್ತೆ ಗೊತ್ತಾಗಲ್ಲ. ನೋಡಿ, ಇದು ಅಷ್ಟೇ ಯೆಲ್ಲೋ ಕಲರ್ ಸ್ಯಾರಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತೆಲ್ಲ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ನೋಡಿ, ಇದು ಕಾಟನ್ ಸ್ಯಾರಿ. ಇದು ನಾನು ಇನ್ಸ್ಟಾದಲ್ಲಿ ತೊಗೊಂಡಿದ್ದು, 2 ಇಯರ್ಸ್ ಬ್ಯಾಕು ಇನ್ಸ್ಟಾದಲ್ಲಿ ತೊಗೊಂಡೆ. ಇದು ಅಷ್ಟೇ ಚೆನ್ನಾಗಿದೆ. ಇದಕ್ಕೆ 1500 ಏನೋ ಕೊಟ್ಟಿದ್ದೀನಿ. ಸೊ ಇದು ಅಷ್ಟೇ ನೋಡಿ, ಈ ಸ್ಯಾರಿನೂ ಅಷ್ಟೇ ನೀವು ನೋಡಿರ್ತೀರ, ಇನ್ಸ್ಟಾದಲ್ಲಿ ನಾನು ಪೋಸ್ಟ್ ಮಾಡ್ತಾನೆ ಇರ್ತೀನಿ. ಈ ಸ್ಯಾರಿ ನನಗೆ ತುಂಬ ಇಷ್ಟ ಆಗಿದೆ. 2 ಇಯರ್ಸ್ ಬ್ಯಾಕು ನಾನು ವೆಡ್ಡಿಂಗ್ ಡೇಗೆ ಅಂತ ಹೇಳಿ ತೊಗೊಂಡಿರುವಂತಹ ಸ್ಯಾರಿ. ಮೈನು ಈ ಸ್ಯಾರಿ ಬಗ್ಗೆ ಹೇಳಬೇಕು, ಯಾಕಂತಂದರೆ ಇದು ಈ ವರ್ಷ ಬಂದಿರುವಂಥ ಸ್ಯಾರಿ. ನನಗೆ ಅಮ್ಮ ಅವರು ಕುಂಕುಮ ಕೊಟ್ಟಿದ್ದಾರೆ, ಅರ್ಶಿನ ಕುಂಕುಮ ಕೊಟ್ಟಿದ್ದಾರೆ. ಅದರಲ್ಲಿ ನನ್ನ ತಂಗಿ ನಮಗೆ ಕೊಡಿಸಿರುವಂಥದ್ದು, ಲಾಸ್ಟ್ ತಂಗಿ ಇದ್ದಾಳೆ, ಸೊ ಅವಳು ನಮಗೆ ಕೊಡಿಸಿರೋದು. ನೋಡಿ ಎಷ್ಟು ಚೆನ್ನಾಗಿದೆ. ಇದು ರೇಷ್ಮೆ ಸ್ಯಾರಿ, ಪ್ಯೂರ್ ರೇಷ್ಮೆ ಸ್ಯಾರಿ. ಇದು ಬಂದ್ಬಿಟ್ಟು 2500 ಸ್ಯಾರಿ. ಇದು ತುಂಬ ಚೆನ್ನಾಗಿದೆ. ಬಾರ್ಡ್ರ್ ಸ್ವಲ್ಪ ಬಾರ್ಡ್ರ್ ಇಷ್ಟಿದೆ, ಬಟ್ ತುಂಬ ಲುಕ್ ಆಗಿದೆ. ಇದು ಬ್ಲೌಸ್ ಇನ್ನೂ ಸ್ಟಿಚ್ ಮಾಡಿಲ್ಲ, ಸೊ ಸ್ಟಿಚ್ ಮಾಡಿಸ್ಬಿಟ್ಟು ಹಾಕ್ಕೊಂಡು ಒಂದು ಫೋಟೋ ಯಾವುದಾದ್ರೂ ಆ ಇಮೇಜ್ ಹಾಕಿರ್ತೀನಿ. ನೋಡಿ, ಆ ರೇಷ್ಮೆ ಸ್ಯಾರಿ ಇದು ತುಂಬ ಚೆನ್ನಾಗಿದೆ. ಅವರೇ ನೇಯ್ದಿರುವಂತಹದ್ದು. ನಾವು ಅದು ಯಾವುದೋ ಊರು ಹೇಳಿದ್ರು ಅಲ್ಲಿಂದ ನಾವು ತರಿಸ್ಕೊಂಡಿರೋದು ಇದು ಸ್ಯಾರಿ. ಇದು ಅಷ್ಟೇ, ಇದು ಫಸ್ಟ್ ನನಗೆ ಈ ವರ್ಷ ಗೌರಿ ಹಬ್ಬಕ್ಕೆ ಬಂದಿರುವಂತಹ ಸ್ಯಾರಿ ಇದು.
ಮತ್ತು ಬ್ಲೌಸಸ್ ಡಿಸೈನು ಇದು ಬಂದ್ಬಿಟ್ಟು ಮೀಶೋದಲ್ಲಿ ತೊಗೊಂಡಿದ್ದು. ನನಗೆ ಏನಾದರೂ ನಿಮಗೆ ಬೇಕು ಅಂತಂದರೆ ಲಿಂಕ್ಸ್ನ ನಾನು ಶೇರ್ ಮಾಡಿರ್ತೀನಿ, ಬೇಕಂದರೆ ಬೇಕಾದ್ರೆ ನೀವು ಕೇಳಬಹುದು. ಇದೆಲ್ಲ ಸಿಂಪಲ್ ಬ್ಲೌಸಸ್. ಇದು ಹೊರಕಾಕಿ ಮಾಡಿಸಿರುವಂತಹ ಬ್ಲೌಸ್ ಇದು ನೋಡಿ. ಮತ್ತು ಸೀರೆಸ್ ಎಲ್ಲ ನಾವು ಲಾಸ್ಟ್ ಒಂದು ಟಿಪ್ ಏನಪ್ಪ ಅಂತಂದರೆ, ನಾವು ಸ್ಯಾರಿ, ರೇಷ್ಮೆ ಸ್ಯಾರೀಸು, ಈ ಥರ ಕಾಟನ್ ಸ್ಯಾರೀಸ್ ಎಲ್ಲ ಬೀರುವಲ್ಲಿ ಇಡ್ತೀರಲ್ವ, ಸೊ ಆವಾಗ ನೀವು ಈ ರೀತಿ ಮೀಶೋದಲ್ಲಿ ಸಿಗುತ್ತೆ. ನಾನು ಇದು ವಿಡಿಯೋ ಸಹ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ಇದನ್ನು ನೀವು ಇದರಲ್ಲಿ ಹಾಕ್ಬಿಟ್ಟು, ಏನೋ ಒಂದು ನಶೆಗುಳೆ ಅಂತ ಬರುತ್ತೆ ಉಂಡೆ, ಅದನ್ನು ನೀವು ಹಾಕಿಬಿಟ್ಟು ಇದ್ರೊಳಗಡೆ ಇಡೋದ್ರಿಂದ ಸ್ಯಾರಿ ತುಂಬ ದಿವಸ ಸೇಫ್ ಆಗಿರುತ್ತೆ. ಅದಕ್ಕಿಂತ ಹೆಚ್ಚಾಗಿ ಲವಂಗ ಬರುತ್ತೆ ನೋಡಿ, ಒಂದು 5 ಇಲ್ಲ 10 ಲವಂಗನ ರೌಂಡ್ ಅಪ್ ಒಂದು ಕವರಲ್ಲಿ ಪ್ಯಾಕ್ ಮಾಡಿಬಿಟ್ಟು, ಒಂದು ಪೇಪರಲ್ಲಿ ಪ್ಯಾಕ್ ಮಾಡಿಬಿಟ್ಟು ಇದರಲ್ಲಿ ಇಟ್ಬಿಟ್ಟು ನೀವು ಇದರಲ್ಲಿ ಇಡೋದ್ರಿಂದ ಸ್ಮೆಲ್ ಅನ್ನೋದು ಚೆನ್ನಾಗಿರುತ್ತೆ, ಹಾಗೆ ಸೀರೆಸು ಹಾಳಾಗಲ್ಲ. ಸೊ ಈ ಟಿಪ್ಪು ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇನ್ನೂ ತುಂಬ ತುಂಬ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಜ್ಯುವೆಲ್ಲರ್ಸ್ ಬಗ್ಗೆ ಎಲ್ಲ ತೋರಿಸ್ಕೊಡ್ತೀನಿ. ಹೇಳ್ತಿದ್ರು ಕೆಲವರು, ಅಕ್ಕ ನೀವು ಜ್ಯುವೆಲ್ಲರ್ಸ್ ಎಲ್ಲ ತೋರಿಸಿ, ನೀವು ವಿಡಿಯೋ ಮಾಡಿ ಅಂತ ಹೇಳಿ. ಸೊ ನೋಡಿ ಅಷ್ಟೇ, ಇದು ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ, <laughs> ತುಂಬ ಇಷ್ಟ ಆಯಿತು ನನಗೆ. ಆ ಬ್ಲೌಸು ತುಂಬ ಇಷ್ಟ ಆಯಿತು. ಇದು ಅಷ್ಟೇ ಹೋದ ವರ್ಷ ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ತೊಗೊಂಡಿದ್ದು. ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನೂ ಪರ್ಚೇಸ್ ಮಾಡಿಲ್ಲ ಫ್ರೆಂಡ್ಸ್, ಪರ್ಚೇಸ್ ಮಾಡಬೇಕು. ಇದು ಜಸ್ಟ್ ನಮ್ಮದು ಬಾರ್ಡರ್ ಸ್ಯಾರೀಸು, ರೇಷ್ಮೆ ಸ್ಯಾರೀಸ್ ಅಷ್ಟೇ. ಇನ್ನು ಸಿಂಪಲ್ ಸ್ಯಾರೀಸು ತುಂಬ ಇದ್ದಾವೆ. ಸೊ ನೆಕ್ಸ್ಟು ವಿಡಿಯೋದಲ್ಲಿ ಅದನ್ನು ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ. ಸೊ ಹಾಗೆ ಅದು ಅಪ್ಲೋಡ್ ಮಾಡಬೇಕಾ ಬೇಡವಾ ಅಂತ ಹೇಳಿ ಪ್ಲೀಸ್ ವಿಡಿಯೋ ಪೂರ್ತಿ ನೋಡಿ. ಆ್ಯಡ್ಸ್ ಬರ್ತಾ ಇದೆ, ಸ್ಕಿಪ್ ಮಾಡದೆ ವಿಡಿಯೋಸ್ ನೋಡಿ. Thank you so much for watching video. ನೋಡಿದ್ರಲ್ವಾ, ನನ್ನ ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. Thank you so much for watching video. Next ವಿಡಿಯೋದಲ್ಲಿ ಮತ್ತೆ ಒಂದು ಹೊಸ ರೆಸಿಪಿ ಇಲ್ಲ ಹೊಸ ವಿಡಿಯೋ ಒಂದಿಗೆ ಬರ್ತೇನೆ. Bye and take care friends, bye.